ಪತ್ರಿಕಾ ಮಾಧ್ಯಮ ಯಾಕೆ ಕರೆದಿದ್ದೇನೆಂದರೆ, ನಿನ್ನೆ ಒಂದು ವಿಡಿಯೋ ನೋಡಿದೆ. ನಮ್ಮ ಸಮುದಾಯದ ನನ್ನ ಕುಲಬಾಂಧವ ಪೆದ್ದಣ್ಣ ಅಂತ ನನಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ರು. ಏನು, ಶಾಸಕರನ್ನು ಟಚ್ ಮಾಡೋ ಮುಂಚೆ ಮೊದಲು ನನ್ನನ್ನು ಟಚ್ ಮಾಡು ಅಂತ ಒಂದು ವಿಡಿಯೋನ ಹಾಕಿದರು, ನೋಡಿದೆ. ಪೆದ್ದಣ್ಣ, ನಿಮ್ಮಪ್ಪ ನಿಮ್ಮಮ್ಮ ಒಳ್ಳೆಯ ಹೆಸರು ಮಡಗಿದ್ದಾರೆ ಪೆದ್ದಣ್ಣ ಅಂತ. ಅದಕ್ಕೆ ಗೌರವಯುತವಾಗಿ ನೀನು ಯಾವುದೇ ಒಂದು ವಿಚಾರದಲ್ಲಿ ನಡ್ಕೊಳಲ್ಲ, ಎಲ್ಲ ಸಣ್ಣಣ್ಣನ ಥರನೇ ಮಾತಾಡ್ತೀಯ. ನಾನೇನಾದರೂ ನಿನ್ನ ಬಗ್ಗೆ ಏನಾದರೂ ಮಾತಾಡಿದ್ನಾ? ಒಂದು ವಿಚಾರ ಇಲ್ಲ. ಯಾಕೆ ನೀನು ನಮ್ಮ ಶಾಸಕರನ್ನ ಟಚ್ ಮಾಡಿ ಆಮೇಲೆ ನನ್ನ ಟಚ್ ಮಾಡು ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದೀಯ? ಜನ ನೋಡ್ತಾ ಇದ್ದಾರೆ ಯಾವ ರೀತಿ ಇವರು ಮಾತಾಡ್ತಾರೆ. ಹೋಗ್ಲಿ, ನಾನೇನು ಮಾತಾಡಿದ್ದೀನಿ? ಶಾಸಕರ ಬಗ್ಗೆ ಏನಾದರೂ ಮಾತಾಡಿದ್ದೀನಾ? ಇಲ್ಲ. ಆ ಹುಡುಗ ಯಾರೋ ಮಾತಾಡಿದ್ದ, ಆ ಹುಡುಗ ಬಗ್ಗೆ ನಾನು ಮಾತಾಡಿದ್ದೀನಿ, ನಿನ್ನ ಬಗ್ಗೆನೇ ಮಾತಾಡಿಲ್ಲಲ್ಲಪ್ಪ. ಏನು ಪೆದ್ದಣ್ಣ, ಯಾಕೆ ನಮ್ಮ ನಮ್ಮಲ್ಲಿ ಒಂದು ಗೊಂದಲ ಸೃಷ್ಟಿ ಆಗಬೇಕಾ? ನಿನ್ನ ರಾಜಕೀಯ ಏನಿದೆಯೋ ನೀನು ಮಾಡು. ನಾನು ಅವ್ರ ಬಗ್ಗೆ ಮಾತಾಡಿ ನಾನು ಒಂದು ಇದನ್ನು ಗಿಟ್ಸ್ಕೊಬೇಕಾ? ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ ಯಾವ ರೀತಿ ಮಾತಾಡಬೇಕು ಏನು ಅಂತ ನನಗೆ ಗೊತ್ತು. ಯಾಕಂದರೆ ನಾನು ಅಗಲಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ 2 ಸಲ 3 ಸಲ ಗ್ರಾಮ ಪಂಚಾಯತಿ ಮೆಂಬರು, ತಾಲೂಕು ಪಂಚಾಯತಿ ಅಧ್ಯಕ್ಷರು, ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪ್ರಾಧಿಕಾರ ಮೆಂಬರು, ಭೂನ್ಯಾಯ ಮಂಡಳಿ ಸದಸ್ಯರು, ಹಲವಾರು ರೀತಿಯ ಒಂದು ಇದನ್ನು ರಾಜಕೀಯವಾಗಿ ನಾನು ಬಂದಿದ್ದೀನಿ. ಒಂದು ಕೆಲಸ ಮಾಡುವ ಪೆದ್ದಣ್ಣ, ನೀನು ದಿನ್ನೇ ಹೊಸಳ್ಳಿಯಲ್ಲಿ ನೀನು ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಒಂದು ಸಲ ಗ್ರಾಮ ಪಂಚಾಯತಿ ಮೆಂಬರ್ ಆಗು, ಆವಾಗ ನಿನಗೆ ಗೊತ್ತಾಗುತ್ತೆ ರಾಜಕೀಯ ಏನು ಎತ್ತ ಅಂತ. ಯಾಕೆ ಸುಮ್ಮ ಸುಮ್ಮನೆ ಪೆದ್ದಣ್ಣವರೇ ನೀವು ಅದ್ರ ಬಗ್ಗೆ ನೀವು ಚರ್ಚೆ ಮಾಡಬೇಕು? ಇದು ದಯವಿಟ್ಟು ಜನ ನೋಡ್ತಾ ಇರ್ತಾರೆ. ನಮ್ಮ ಸಮುದಾಯ ಅತಿ ಹೆಚ್ಚು ಇರುವಂಥ ನಮ್ಮ ಸಮುದಾಯ ಇಲ್ಲಿ ನಮ್ಮ ಜನ ನಮ್ಮಿಬ್ಬರನ್ನೂ ಬೇಕಾದರೆ ಉಗಿತಾರೆ.
ಏನಪ್ಪ ಇವ್ರಿಗೆ ಕೆಲಸ ಮಾಡಲು ಏನೋ ಇದಿಲ್ವಾ ಅಂತ ನಮ್ಮನ್ನೇ ಉಗಿಯೋದು. ಸ್ವಲ್ಪ ನೀವು ಯೋಚನೆ ಮಾಡಿ ಮಾತಾಡೋದು ಕಲಿ. ಅದೇನೋ ಹೇಳಿದ್ದೀಯಲ್ಲ ಫೇಸ್ ವ್ಯಾಲ್ಯೂ ಅಂತ, ನಾನು ಈ ಫೇಸ್ ವ್ಯಾಲ್ಯೂ ಇರೋದಕ್ಕೆ ಇದೆಲ್ಲ ಅನುಭವಿಸಿದ್ದೇನೆ. ನೀನು ಒಂದು ಸಲ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಣ, ನಿನಗೇನಾದರೂ ಆ ಒಂದು ಕ್ಷೇತ್ರದಲ್ಲಿ ಒಂದು ಸಲ ನೀನು ಗೆದ್ದು ಬಂದುಬಿಟ್ರೆ ಆಮೇಲೆ ನಿನ್ನ ಬಗ್ಗೆ ನಾನು ಟೀಕೆನೇ ಮಾಡಲ್ಲ. ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ದೀರ, ಬರೀ 2.5 ತಿಂಗಳು 3 ತಿಂಗಳು ಪ್ರಾಧಿಕಾರ ಅಧ್ಯಕ್ಷರು ಆಗಿರೋದ್ರಿಂದ ಆತನಿಗೆ ಪಾಪ ಸುಧಾಕರ್ ಮೇಲೆ ತುಂಬ ಗೌರವ ಇದೆ ಅಂತ. ನಿಜ ರೀ, ನಮ್ಮ ನಾಯಕರು ನನಗೆ ಆ ಒಂದು ಸ್ಥಾನ ಕೊಡಬೇಕಂದ್ರೆ ಹತ್ತಾರು ಬಾರಿ ಯೋಚನೆ ಮಾಡಿ ಕೊಟ್ಟಿರ್ತಾರೆ. 5 ತಿಂಗಳಾಯಿತೋ, 1 ತಿಂಗಳಾಯಿತೋ, 2 ತಿಂಗಳಿದ್ನೋ, ಇವತ್ತು ನಾವು ನಮ್ಮ ಸಂಸದರ ಆ ಕಚೇರಿ ಉದ್ಘಾಟನೆ ಮಾಡಿರೋದ್ರಿಂದ ನೀವು ಅಲ್ಲಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದೀರ, ನೀವು ಒಬ್ಬ ಅಧ್ಯಕ್ಷರು ಸದಸ್ಯರು ಅಲ್ಲಿದ್ದೀರ. ಅದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀವಿ. ಆ ಒಂದು ಕಟ್ಟಡ ಆಗಬೇಕಂದ್ರೆ ನನ್ನ ಅವಧಿಯಲ್ಲಿ ಆಗಬೇಕಂತ ನಾನು ತುಂಬ ರಿಸ್ಕ್ ತಗೊಂಡು ಮಾಡಿದೆ. ಆದರೆ ಒಂದಿನ ನಿಜವಾಗ್ಲೂ ಅದರಲ್ಲಿ ನಾನು ಕುತ್ಕೊಂಡಿಲ್ಲ. ಆದರೆ ಏನು ನಮ್ಮ ಮುಖಂಡರು ಹೆಂಗೋ ಇದ್ದಾರೆ, ನಮ್ಮ ಸಮುದಾಯದವರು ಒಂದು ಇಬ್ಬರು ಮೂವರು ಅಲ್ಲಿ ಇದ್ದಾರೆ ಅಂತ ನನಗೆ ಒಂಥರ ಖುಷಿ ಆಯಿತು. ಆದರೆ ನೀವು ಈ ರೀತಿ ಮಾತಾಡ್ತೀರಲ್ಲ, ಇನ್ನೊಂದೇನೋ ಹೇಳ್ತೀರ, ನನ್ನ ಟಚ್ ಮಾಡೋದು. ಕೃಷ್ಣಮೂರ್ತಿ ಅಷ್ಟು ಸಲೀಸಾಗಿಲ್ಲ ಪೆದ್ದಣ್ಣ. ಕೃಷ್ಣಮೂರ್ತಿ ಏನು ಎತ್ತ ಅಂತ ಇತಿಹಾಸ ಇದೆ, ತಿಳ್ಕೊಬೇಕಾದ್ರೆ. ಜಿ.ಆರ್. ನಾರಾಯಣಸ್ವಾಮಿ ಶಿಷ್ಯ ಅಂದರೆ ಪ್ರೀತಿ ವಿಶ್ವಾಸ ಯಾಗಿರುತ್ತೆ ಅಂತ ಅವ್ರಿಗೆ ಗೊತ್ತು. ಮತ್ತು ಏನು ನಮ್ಮ ಚಾಮರಾಜಪೇಟೆಯ ಮಾಜಿ ನಗರಸಭಾ ನನ್ನ ಗೆಳೆಯ ಇದ್ದ ಹೆಚ್ಚು ಶ್ರೀರಾಮ್ ಅಂತ, ಪ್ರೀತಿ ವಿಶ್ವಾಸ ಗೆಳೆತನ ಹೆಂಗಂದರೆ ನಮ್ಮಿಬ್ರಿಗೂ ಗೊತ್ತು. ನಿನಗೇನು ಗೊತ್ತು ಮಿಸ್ಟರ್ ಪೆದ್ದಣ್ಣ? ನನ್ನ ಬಗ್ಗೆ ಮಾತಾಡ್ತೀಯಲ್ಲ, ಈ ಒಂದು ವಿಚಾರ ರಕ್ಷಾರಾಮಯ್ಯ ಮನೆಗೆ ನಾನು ಕರ್ಕೊಂಡೋಗಿದ್ದೆ, ನಾನು ದುಡ್ಡು ಕೊಡಿಸ್ದೆ ಅಂತೇಳಿದ್ದೀಯಲ್ಲ, ಇದು ಬಹಳ ಮುಖ್ಯವಾದ ವಿಚಾರ. ಇದನ್ನು ನೀವೇನಾದರೂ ಸಾಬೀತು ಮಾಡಿಬಿಟ್ಟೆ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ.
ಮತ್ತೆ ಅದು ಏನಾದರೂ ನೀನು ರುಜುವಾತು ಮಾಡಿಲ್ಲ ಅಂದರೆ, ನೀನು ಇವಾಗ ಏನು ಕೂಡ ಮೆಂಬರ್ ಇದೆಯಲ್ಲ, ಇದಕ್ಕೆ ರಾಜೀನಾಮೆ ಕೊಡ್ತೀಯಾ? ಸುಳ್ಳು ಸುಳ್ಳು ಆಪಾದನೆಗಳು ಮಾಡಬಾರ್ದು. ನಿನ್ಗೆ ಟೈಮ್ ಕೊಡ್ತೀನಿ, ಎಲ್ಲಿ ಯಾವ ಟೈಮ್ ಬೇಕೋ, ಯಾರನ್ನ ಕರೆಸ್ತೀಯೋ, ಹಾಂ, ಆವಾಗ ನೀನೇ ಟೈಮ್ ಹೇಳು, ಬರ್ತೀನಿ. ಯಾವ ಎಲ್ಲಿಗೆ ಬೇಕೋ ನಾನು ಬರ್ತೀನಿ. ಸುಮ್ಮನೆ ನಮ್ಮನ್ನು ಎಲ್ಲೋ ಒಂದು ಕಡೆ ಇದ್ದೀವಿ, ಹಲ್ಕ ಮಾಡಬೇಕು ಅಂತ ನೀನು ಹೊರಟಿದ್ದೀಯಾ? ಯೋ ಪೆದ್ದಣ್ಣ, ನಿನ್ನ ಚರಿತ್ರೆ ನನಗೆ ಗೊತ್ತು. ನಿನ್ನ ಚರಿತ್ರೆ ಎಲ್ಲ ನನ್ನ ಜೋಬಲ್ಲಿದೆ. ಬಿಚ್ಚಿದ್ರೆ ಚೆನ್ನಾಗಿರಲ್ಲ. ಎಲ್ಲೋ ಒಂದು ಕಡೆ ನಿಯತ್ತಾಗಿದ್ದೀಯಾ? ನಿಯತ್ತಾಗಿಲ್ಲ ನೀನಲ್ಲಿ. ನಾನು ನಿಯತ್ತಾಗಿದ್ದೀನಿ. ಎಲ್ಲ ಇದ್ದಾಗ ನೀನು ಎಲ್ಲಿರ್ತೀಯ ಅಲ್ಲಿ ನಿಯತ್ತಾಗಿ ನೀನು ಇರು. ಆವಾಗ ಇಡೀ ನಮ್ಮ ಸಮುದಾಯಕ್ಕೆ ಒಂದು ಹೆಸರು ಬರುತ್ತೆ. ಹಲವಾರು ಹೇಳಿಕೆಗಳಿನ್ನ TPS ಅಧ್ಯಕ್ಷರಾಗಬೇಕಂದ್ರೆ ನಾನು ಡೀಸೆಲ್ ಹಾಕ್ಕೊಂಡು, ನಾನು ಊಟ ಕೊಡಿಸಿ, ಪೆಟ್ರೋಲ್ ನಂದೇ, ಊಟ ನಂದೇ, ಡ್ರೈವರ್ ನಾನೇ ಅಂತ. ಅಂಥ ಪರಿಸ್ಥಿತಿ ನನಗೆ ಬಂದಿರಲಿಲ್ಲ ಯಾವತ್ತೂ. ಒಬ್ಬ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಬೇಕಂದ್ರೆ ಒಂದು ಘನತೆ, ಗೌರವ ಇದ್ದೇ ಇರುತ್ತೆ. ಯಾವತ್ತೂ ನಿಮ್ಮ ಹತ್ರ ಡೀಸೆಲ್ ಹಾಕ್ಸಿಲ್ಲ, ಊಟ ತಿಂದಿಲ್ಲ, ಏನೂ ಇಲ್ಲ. ನಾರಾಯಣ ಸ್ವಾಮಣ್ಣ ಅವ್ರ ಮನೆಗೆ ನಾವು ಹೋಗ್ತಾ ಇದ್ವಿ. ನೀನೇನೋ ನಿನ್ನ ಸ್ವಂತ ಕೆಲಸಕ್ಕೆ ಬರ್ತಾ ಇದ್ದೆ. ನೀನೊಬ್ಬನೇ ಅಲ್ಲಪ್ಪ, ಈಗ ನನ್ನ ಜೊತೆಯಲ್ಲಿ ಬರ್ತಾ ಇದ್ದವರು ನಾರಾಯಣ ಸ್ವಾಮಣ್ಣ ಹತ್ರಗೆ ವರದಹಳ್ಳಿ ವೆಂಕಟೇಶ್ ಇದ್ದಾರೆ, ಅಗಲಗುರ್ಕಿ ಶಂಕರ್ ಇದ್ದಾರೆ, ನಮ್ಮ ಹಿರಿಯ ಮುಖಂಡರು ತಿರುಮಲಪ್ಪ ಅವರು, ತಾಲೂಕ್ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರು ಮಧು ಅಂತ, ಇವರೆಲ್ಲ ನಾವು ಹೋಗ್ತಾ ಇದ್ವಿ. ಅಕಸ್ಮಾತು ಯಜಮಾನರು, ನಮ್ಮ ಹಿರಿಯರು ತಿರುಮಲಪ್ಪ ಅವರು, ಇವತ್ತಿಗೂ ಅಷ್ಟೇ, ಅವರು ಏನಾದರೂ ಬಿಲ್ ಕೊಡಬೇಕಾದ್ರೆ ಫಸ್ಟು ಟೀನೋ ಊಟನೋ ತಿನ್ಬೇಕಂದ್ರೆ ಎಲ್ರಿಗೂ ಮುಂಚೆ ಹೋಗಿ ಬಿಲ್ ಕೊಡ್ತಾನೆ, ಎಲ್ಲಾದರೂ ಆಗಲಿ. ಆತನ ಸಂಸ್ಕೃತಿ. ಎಲ್ಲಿ ಅಯ್ಯಪ್ಪ ಇವತ್ತಿಗೂ ನಾನು ಊಟ ಕೊಡಿಸ್ದೆ, ಡೀಸೆಲ್ ಹಾಕ್ಸ್ದೆ ಅಂತ ಯಾವತ್ತೂ ಎಲ್ಲಿ ಯಾರಿಗೂ ಹೇಳಿಲ್ಲ. ನಿನ್ನ ಸಣ್ಣತನ ಇದರಲ್ಲೇ ಗೊತ್ತಾಗುತ್ತೆ ಮಿಸ್ಟರ್ ಪೆದ್ದಣ್ಣ.
ಯೋಚನೆ ಮಾಡಿ ಮಾತಾಡೋದು ಕಲಿಬೇಕು. ಮತ್ತು ಅಲ್ಲಪ್ಪ, ನೀನೊಬ್ಬ ಲೀಡ್ರು, ಒಂದು ಜಮೀನು ವಿಚಾರಕ್ಕೆ ನೀನು ಒಂದು ಹಳ್ಳಿಗೆ ಬರ್ತೀಯ. ಆವತ್ತು ನಾನೇ ನಿಮ್ಗೆ ಫೋನ್ ಮಾಡಿ ಬರಬೇಡಪ್ಪ ಅಂತ ಹೇಳಿದೆ. ಪಾಪ MLA ಅವರು ಫೋಟೋ ಹಾಕ್ಕೊಂಡು ನೀನು ಕಾರು ಇದರಲ್ಲಿ ಯಾರ್ಯಾರಿಗೆ ನೀನು ಏನೋ ಅಧಿಕಾರಿಗಳಿಗೆ ಹೇಳಿದ್ದೀಯಾ, ಹೋಗ್ರಿ ಬರ್ರಿ ಅಂತ ಅಲ್ಲಿ ಎಲ್ಲ ಗೊತ್ತು ನನಗೆ. ಅವ್ರಿಗೂ ಕೆಟ್ಟ ಹೆಸರು ಬರ್ಬೇಕಲ್ರಿ. ಮೊದಲು ನೀನೇನಂತ ನೀನು ನೋಡ್ಕೋ. ನಾನು ಚೆನ್ನಾಗಿದ್ದೀನಾ? ಕೃಷ್ಣಮೂರ್ತಿ ಬಗ್ಗೆ ಇಡೀ ಜನಕ್ಕೆ ಗೊತ್ತು, ಜನಾಂಗಕ್ಕೆ ಗೊತ್ತು ಏನು ಎತ್ತ ಅಂತ ಕೃಷ್ಣಮೂರ್ತಿ. ನನ್ನ ಮೇಲೆ ನೀನು ಅಪಪ್ರಚಾರ ಮಾಡ್ತೀಯಲ್ಲ, ನೀನು ಆಲ್ರೆಡಿ ಕಷ್ಟ ಅನುಭವಿಸ್ತಾ ಇದೀಯ, ಇನ್ನೂ ಅನುಭವಿಸ್ತೀಯ. ದೇವರನ್ನೋನು ಮೇಲೆ ಇರ್ತಾನೆ, ನೋಡ್ತಾ ಇರ್ತಾನೆ. ಹೇಳಿಕೆಗಳು ಕೊಡುವಾಗ ಅದು ಬಾಲಿಷ್ಠವಾಗಿರಬೇಕು. ಮಾತು ತುದ್ಲಿರ್ಬೋದಷ್ಟೇ. ಹೀಗೆ ಇದೆ ಕೃಷ್ಣಮೂರ್ತಿ ಏನಂತ ಒಂದ್ಸಲ ಟಚ್ ಮಾಡು, ಆ ದೇವರಲ್ಲಿ ಇದರಲ್ಲಿ ಟೋಲಲ್ಲಿ ನಿನ್ನ ಪೂಜೆ ಇದೆ. ನಾವೇನಾದರೂ ಶಾಸಕರ ಬಗ್ಗೆ ಏನಾದರೂ ಟಚ್ ಮಾಡ್ತೀವಿ ಹೇಳಿದ್ರಾ? ಇವ್ರ ಹತ್ರನೇ ಹೇಳ್ತಾ ಇರೋದು. ರೇ ಸುಮ್ಮನೆ ಇವನು ಇವನು ಅಂತೀಯಲ್ಲ, ಯಾವತ್ತಾದರೂ ನಿಮ್ಮ ಪಾರ್ಟಿಯ ಕಾರ್ಯಕರ್ತನನ್ನು ಯಾವತ್ತಾದರೂ ನಾನು ಅವನು ಇವನು ಅಂದಿದ್ದೀನ? ಅದು BJPಯ ಸಂಸ್ಕೃತಿಯಲ್ಲಿ ಇಲ್ಲ. ನಿನ್ನಂಥವರಿಂದ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಈ ದಿನ ಒಂದು ಅಘೋರವಾದ ಒಂದು ಪೆಟ್ಟು. ಅಲ್ಲ ರೀ ಪೆದ್ದಣ್ಣ, ನಿನ್ನ ಜೀವನ ಚರಿತ್ರೆ ಧಾರಾವಾಹಿಗಿಂತ ದೊಡ್ಡ ಚರಿತ್ರೆ ಇದೆ. ನಾವು ಯಾವತ್ತಾದರೂ ವೈಯಕ್ತಿಕವಾಗಿ ನಿನಗೆ ಏನಾದರೂ ಮಾತಾಡಿದ್ದೀನ? ನಮ್ಮ ಅಣ್ಣ ಅಂತ ಯಾವತ್ತೂ ನಮ್ಮ ಅಣ್ಣ ಅಂತಲೇ ಹೇಳಿದ್ದೀನಿ, ಪೆದ್ದಣ್ಣ ಅಂತ. ಆ ಗೌರವ ನೀನು ಉಳ್ಸ್ಕೊಳ್ಳಿಲ್ಲ. ಏನ್ರಿ ರೌಡಿಸಮ್ ಮಾಡ್ತೀರಾ? ಅದೆಲ್ಲ ನಾನು 92, 93ರಲ್ಲಿ ಮುಗಿಸ್ಕೊಂಡು ಬಂದಿರೋನು ರಾಜಕೀಯಕ್ಕೆ. ವಿಚಾರಿಸ್ಕೋ.
ಅವೆಲ್ಲ ಬಿಡು ಪೆದ್ದಣ್ಣ, ಸಣ್ಣವನಾಗಬೇಡ. ನೀನೇನು ಎತ್ತ ಅಂತ ಮುಖಂಡ್ರಿಗೆ ಗೊತ್ತ್ರಿ. ಮದುವೆಗಳಿಗಂತ ಹೇಳ್ಬಿಟ್ಟು ಪಾಪ ಯಾರೋ ಮದುವೆಗಳು ಮಾಡ್ತಾಯಿದ್ರು, 2 ಲಕ್ಷ ರೂಪಾಯಿ ಇಸ್ಕೊಂಬಂದ್ರೆ ನೀವು ಕೊಟ್ಟಿದ್ದೆಷ್ಟು ಪಾಪ ಅವ್ರಿಗೆ? ಅಲ್ಲಿ ನಿಮ್ಮ ರಕ್ಷಾರಾಮಯ್ಯ ಹತ್ರ 2 ಲಕ್ಷ ರೂಪಾಯಿ ಇಸ್ಕೊಂಬಂದ್ರೆ ನೀವು ಕೊಟ್ಟಿದ್ದೆಷ್ಟು? 50,000. ನನಗೆ ನೀನು ನಿನ್ನ ಸಂಪಾದನೆ ಏನು, ನಿನ್ನಿದೇನು ಅಂತ ನನಗೆ ಕೇಳ್ತೀಯ? ನನ್ನ ಸಂಪಾದನೆ ಏನು ಅಂತ ತಿಳ್ಕೊಬೇಕಾದ್ರೆ ವಿಚಾರ ತಿಳ್ಕೊ ನಿಧಾನವಾಗಿ. ನಿನ್ನಂಗೆ ನಾನು MLA ಅವ್ರ ಕಾರು ಇದ್ರ ಮೇಲೆ, ನಿನ್ನ ಕಾರ್ ಮೇಲೆ ಫೋಟೋ ಹಾಕ್ಕೊಂಡು ನಾನು ಹೋಗಿ ಅಲ್ಲಿ ಇಲ್ಲಿ ಆಫೀಸ್ಗಳ ಹತ್ರ ರೋಲ್ ಕಾಲ್ ಮಾಡೋ ಅಭ್ಯಾಸ ನನಗಿಲ್ಲ. ನನ್ನಷ್ಟೇ ಇಂಥ ಏನಾದರೂ ಸೀಟ್ಗಳು ಅನುಭವಿಸಿದ್ರೆ ನೀನು ದಿನ ಬರ್ತಾಯಿದ್ದೆ ಪೇಪರಲ್ಲಿ, ಟಿವಿಯಲ್ಲಿ. ಆಮೇಲೆ ನಮ್ಮದೇ ಸಮುದಾಯದ ಒಬ್ಬ ಮುಖಂಡರು ಪಾಪ ಹಾಸ್ಪಿಟ್ಲಲ್ಲಿ ಇರ್ತಾರೆ. ಹಾಸ್ಪಿಟ್ಲಲ್ಲಿದ್ದರೆ ಪಾರ್ಟಿಯಿಂದ ಒಂದಷ್ಟು ಹಣ ಕೊಡ್ತಾರೆ ಪಾಪ ಅವ್ರಿಗೆ, ಇದು ಸೇರಿಸ್ಬಿಡಪ್ಪ ಅಂತ. ಸಾವು ಬದುಕಿನ ಹೋರಾಟದಲ್ಲಿ ಅವರು ಇರ್ತಾರೆ, ಹಿರಿಯ ಮುಖಂಡರು, ನಮ್ಮ ಜನಾಂಗದ ಮುಖಂಡರು. ಅವ್ರಿಗೆ ಹಣ ಪಾರ್ಟಿಯಿಂದ ಸ್ವಲ್ಪ ಹಣ ಸಹಾಯ ಮಾಡ್ತಾರೆ. ಪಾಪ ಈ ಅಪ್ಪ ಒಳ್ಳೆ ಲೀಡ್ರ್ ಅಂತ ಎತ್ತು ಕಳಿಸ್ತಾರೆ. 1 ರೂಪಾಯಿ ನೀನು ಕೊಡಿಲ್ಲ ಅಲ್ರಿ ಮಿಸ್ಟರ್ ಪೆದ್ದಣ್ಣರೇ. ನನ್ನ ಬಗ್ಗೆ ಮಾತಾಡೋವಾಗ ನಾಲ್ಗೆ ಹಿಡಿತದಲ್ಲಿ ಇಕ್ಕೊಂಡು ಮಾತಾಡು. ನಿನ್ನೇನಾದರೂ ನಾನೇನಾದರೂ ಮಾತಾಡಿದ್ನಾ? ಯಾರೋ ಹುಡುಗ MP ಅವ್ರನ್ನ ಒಂದು ಅವಾಚ್ಯ ಶಬ್ದದಿಂದ ಮಾತಾಡಿದ್ದಕ್ಕೆ ನಾನು ಆ ಹುಡುಗಾಗೆ ಹೇಳಿದ್ದೇನೆ ಅಷ್ಟೇ. ನೀನು ಯಾವನ ಪೆದ್ದ? ಇತಿಹಾಸ ತಿಳ್ಕೊ ಇವತ್ತಿಂದ. ಇವತ್ತಿಂದ ನೀನು ತಿಳ್ಕೊ ಕೃಷ್ಣಮೂರ್ತಿ ಏನಂತ. ಮುನಿಕೃಷ್ಣ ಅಂತ ಇದ್ರು, ಕೃಷ್ಣಮೂರ್ತಿ ಅಂತ ಇವತ್ತು ಏನಂತ ತಿಳ್ಕೊಬೇಕಾದ್ರೆ. ನಾವೆಲ್ಲ ಬಿಟ್ಬಿಟ್ಟು ಏನೋ ರಾಜಕೀಯದಲ್ಲಿದ್ದೀವಿ. ತಿರುಗಿ ನೀನು ಹಳೆ ಒಂದು ನನಗೆ ಇದು ಮಾಡೋಕ್ಕೆ ಬರಬೇಡ. ನಾನು ಸ್ನೇಹಕ್ಕೂ ಸೈ, ಸಮರಕ್ಕೂ ಸೈ. ನಾಲ್ಗೆ ತೊದಲಿರ್, ಹುಷಾರ್.